ಸರ್ ನಮಸ್ಕಾರ.
ಹಲೋ, ನಮಸ್ಕಾರ. ಶ್ಯಾಮ್ ಸುಂದರ್ ಅಂತ.
ಸರ್, ಇಲ್ಲಿ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಫಸ್ಟ್ ಟೈಮು.
ಹಾಂ, ಎಲ್ಲೋ ನಿಂತಿದ್ದಾರೆ. ಹೊಸ ಅದು ಫಸ್ಟ್ ಟೈಮ್ ಅಂತೂ ಫಸ್ಟ್ ಟೈಮ್ ನಿಂತಿದ್ದಾರೆ.
ಹಾಂ
ಅವ್ರಿಗೆ ಕೊಡಬೇಕು ಅಂತ ನಮ್ಗೆ ಮನಸ್ಸಿದೆ.
ಹಾಂ
ಪ್ರತಾಪ್ ಸಿಂಹ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ
ಏನು ಅಂತಂದರೆ ಅವ್ರಿಗೆ ಹೊಸಬ್ರು ಕೊಡಬೇಕು ಅನ್ನೋ ಮೋದಿಜಿಗೆ ಅವ್ರಿಗೆ ಒಂದು ಇದಿದೆ.
ಹೌದು.
ಎಲ್ಲ ಜನಗಳೆಲ್ಲ ಸೇರಿಬಿಟ್ಟು ಅವ್ರಿಗೆ ಮಾಡಿದ್ರೆ ನಮಗೆ ಇದಾಗತ್ತೆ.
ಹ್ಞೂ
ಈ ಸರ್ವೆ ಪ್ರಕಾರ 400 ರೀಚ್ ಆಗ್ತಾರೆ ಅಂತ ಇದ್ದಾರೆ. ನೋಡೋಣ, ದೇವರಿದ್ದಾನೆ, ನೋಡೋಣ ಒಟ್ಟಿನಲ್ಲಿ.
ಮೋದಿಯವರ ಆಡಳಿತ ಚೆನ್ನಾಗಿದೆ ಅಂತೀರಾ?
ಮೋದಿಯವರೇ ಬರೋದು.
ಮೋದಿಯವ್ರು ನಂಬಿದ್ದಾರೆ ಜನ.
ಓ, ಮೋದಿಯವ್ರು ನಂಬಿದ್ದಾರೆ.
ಹಾಂ
ಹಾಂ, ಈ ಫಸ್ಟು ಎಲೆಕ್ಷನ್ನು ಕ್ಯಾಂಪೇನ್ ನಡೀತು, ತುಂಬ ಜನ ಇದ್ದರು ಇದರಲ್ಲಿ ಕಲಬುರ್ಗಿಲಿ.
ಹಾಂ ಹಾಂ
ಹಂಗೆ ನಡ್ಸ್ಕೊಂಡು ಹೋಗ್ಬೇಕು.
ಹ್ಞೂ
ಹಾಂ, ಇಲ್ಲೇನು ಅಂತಂದರೆ ಒಬ್ರಿಗೊಬ್ಬರು MLAಗೆ MPಗೂ ಹೊಂದಾಣಿಕೆ ಇಲ್ಲ. ಅದರಿಂದ ನಾವು ಇದ್ರಲ್ಲಿ ಸೋತ್ವಿ.
ಹ್ಞೂ
ಯಾವುದು ವಿಧಾನಸಭೆಯಲ್ಲಿ ಸೋಲೋಕ್ಕೆ ಹೊಂದಾಣಿಕೆ ಇಲ್ಲದ್ರಿಂದ ಸೋತಿದ್ದಾರೆ.
ಹ್ಞೂ
ಪ್ರತಾಪ್ ಸಿಂಹ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾನೆ. ಹಾಂ ಹಾಂ,
ಗ್ಯಾರಂಟಿಗಳು ಸ್ವಲ್ಪ ಹಿಂದೆ ಎಳೆಯಲ್ವಾ ಸರ್?
ಯಾರಿಗೆ? ಇಲ್ಲ ಇಲ್ಲ, ಗ್ಯಾರಂಟಿಗಳು ಎಳೆಯಲ್ಲ, ಗ್ಯಾರಂಟಿಗಳು ಎಳೆಯಲ್ಲ.
ವೋಟಿಂಗ್ನ ಕಡಿಮೆ ಮಾಡಲ್ವಾ? ಹಾಂ, ಹೌದಾ?
ಹೌದು, ಅದೇನೋ ಇದು ಮಾಡ್ತಾಯಿದ್ದಾರೆ ಇವರು ಸಿದ್ದರಾಮಯ್ಯನವರು.
ಹೌದು.
ಕೆಲವ್ರ ಕಡೆ ಕೊಡ್ತಾ ಇದ್ದಾರೆ, ಕೆಲವ್ರ ಕಡೆ ಕೊಡ್ತಾ ಇಲ್ಲ. ಅದ್ರಲ್ಲೂ ರಾಜಕೀಯ ಮಾಡ್ತಾಯಿದ್ದಾರೆ.
ಹಾಂ
ಹೆಂಗಸ್ರಿಗೆ 2000 ಅಂತ ಇದ್ದಾರೆ. ನಾನು ಮಾಡಿಸ್ಕೊಟ್ಟಿದ್ದ ಕಡೆಗೆ ಒಬ್ರಿಗೂ ಬಂದಿಲ್ಲ.
ಹ್ಞೂ
ಎಲ್ಲ ಜಾತಿ ಭೇದ ಭಾವ ಎಲ್ಲ ಕೊಟ್ಟರೆ ಅವರು ಸ್ವಲ್ಪ ಇದು ಮಾಡ್ಕೋತಾರೆ.
ಹ್ಞೂ
ಅದು ಗ್ಯಾರಂಟಿಯಿಂದ ಇದು ಬರುತ್ತೆ ಅಂತ ಹೋಪಿಲ್ಲ ಕರ್ನಾಟಕದಲ್ಲಿ.
ಯದುವೀರವ್ರ ಗ್ಯಾರಂಟಿ ಅಂತೀರಾ ಇಲ್ಲಿ?
ಹಾಂ, ಯಡಿಯೂರು ನಿಂತಿದ್ದಾರೆ, ಗೆಲ್ಲಿಸ್ಬೇಕಷ್ಟೆ.
ಯದುವೀರವ್ರ ಗ್ಯಾರಂಟಿ ಗೆಲ್ತಾರೆ. ಹಾಂ,
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ, ಓಕೆ, thank you.
ತಮ್ಮ ಹೆಸರು ಏನು ಹೇಳಿದ್ರು
Shyam Sundar ಅಂತ ಅಂದ್ಬಿಟ್ಟು. ಓಕೆ.
ಸರ್?
ನಮಗೂ ಕೇಳಬೇಡಿ ಬಿಡಿ ಸರ್,
ಹಾಂ, ಮೈಸೂರವರಾ?
ನಾವು ಪಕ್ಕಾ ಕಾಂಗ್ರೆಸ್ಸು.
ಹೇಳಿ ಸರ್. ಅದೇ ಹಾಂ ಹೇಳಿ.
ಅಲ್ಲಲ್ಲ, ಪಕ್ಕಾ ಕಾಂಗ್ರೆಸ್ಸು. ಈ ಮೋದಿಯವ್ರಿಗೆ ಹೇಳಿ, SBI ಬ್ಯಾಂಕ್ದು ಇದೈತಲ್ಲ ಹಗರಣದು, ಅದನ್ನು ಫಸ್ಟು ರಿಪೋರ್ಟ್ ಕೊಡೋಕೆ ಹೇಳಿ. ಪ್ರತಿಯೊಬ್ಬ ನಾಗರಿಕನು ಎಚ್ಚರಿಸ್ಕೊಂಡು ಉದ್ಧಾರ ಆಯ್ತಾನೆ, ಆಯಿತಾ? ನಮ್ಮ ಬೇಳೆ ಬೇಯಿಸ್ಕೊಂಡು ನಮ್ಮ ತೂತು ಮುಚ್ಕೊಂಡು ಇನ್ನೊಬ್ರಿಗೆ ಅನ್ಯಾಯ ಮಾಡೋಕೆ ಹೋಗ್ಬಾರ್ದು.
ಹಾಂ
ಎಲ್ಲ ಪಕ್ಷದವ್ರು ಬಂದರೂ ಒಂದೇ, ಕಾಂಗ್ರೆಸ್ ಬಂದರೂ ಒಂದೇ, ದಳ ಬಂದರೂ ಒಂದೇ, BJP ಬಂದರೂ ಒಂದೇ. ನೀನು ಗೇಯ್ಬೇಕು, ನಾನು ಗೇಯ್ಬೇಕು ಅಷ್ಟೇ.
ಹೌದು,
ಅರ್ಥ ಆಯ್ತೆ? ಈ ಸುಳ್ಳು ಹೇಳೋದನ್ನ ಫಸ್ಟು ಅವ್ರು ಕಮ್ಮಿ ಮಾಡೋಕೆ ಹೇಳಿ, ಕರೆಕ್ಟಾಗಿ ಆಡಳಿತ ಮಾಡೋಕೆ ಹೇಳಿ, ಕೆಲಸ ಮಾಡಿ.
ಕೆಲಸ ಮಾಡಿರಿ. ಹ್ಞೂ ಹಾಂ ಹಾಂ, ಸಾಮಾನ್ಯ ಜನರಿಗೂ ಕೆಲಸ ಆಗಬೇಕು.
ಎಲ್ಲ ಸುಳ್ಳು ಹೇಳೋದು, ಬಟ್ ಅತಿ ಸುಳ್ಳು ಹೇಳಬಾರ್ದು. ಕೆಲಸ ಆಗ್ಬೇಕು, ಎಲ್ರಿಗೂ ಆಗ್ಬೇಕು. 2 ಕೋಟಿ ಉದ್ಯೋಗ ಎಲ್ಲೈತೆ ಈಗ? ನನ್ನ ಮಕ್ಕಳು ಓದ್ಬಿಟ್ಟು BA second year ಮಾಡಿಬಿಟ್ಟು ಕೂತಾರೆ ಮನೇಲಿ. ಏನು ಮಾಡಿಸ್ಲಿ ನಾನು ಇವಾಗ?
ಉದ್ಯೋಗ ಸೃಷ್ಟಿ ಆಗಿಲ್ಲ ಅಂತೀರಾ?
ಹಾಂ, ಏನು ಮಾಡಿಸ್ತಿದ್ದೀರಾ?
ಕಡಿಮೆ ಆಗಿದೆ ಅಂತೀರಾ? ಹಾಂ,
ಏನು ಮಾಡಿಸ್ತೀರಾ ಸರ್? 2 ಕೋಟಿ ಉದ್ಯೋಗ ಇಲ್ಲ ಇರೋದನ್ನೇ ಪ್ರಾಪರ್ಟಿ ಮಾರ್ಕ ಹೋಯ್ತಾ ಇದ್ದೀರಲ್ಲ ನೀವು, ಉದ್ಯೋಗ ಎಲ್ಲಿಂದ ಬರುತ್ತೆ?
ಡೆವಲಪ್ಮೆಂಟ್ಸ್ ಮಾಡಿ ಅದ್ರ ಬಗ್ಗೆ ಇಂಡಸ್ಟ್ರೀಸ್ ಡೆವಲಪ್ ಮಾಡಿ.
ಮಾಡಿ ಫಸ್ಟು ಅದನ್ನು, ಆಮೇಲೆ ಓಟ್ ಕೇಳಿ ಜನಗಳಿಗೆ ಬಂದು. ಅದನ್ನು ಬಿಟ್ಬಿಟ್ಟು ಎಲ್ಲ ಕೂತ್ಕೊಂಡು ನಾನು ಹಾಗಯ ಹೀಗಯ ಅನ್ಕೊಂಡವ್ರು ಯಾವ ಗಯ ಬಂದದ್ದು?
ಅಲ್ಲ, ಯದುವೀರವ್ರು ಈಗ ಎಲೆಕ್ಷನ್ ನಿಂತಿದಾರಲ್ಲ, ಅದರಿಂದ ಆಗಲ್ಲ.
ಸಾರ್, ಇವ್ರು ಕೂತ್ಕೊಂಡ್ರು ಅಷ್ಟೇ, ಅವ್ರು ಅರಮನೇಲಿ ಕೂತಿರ್ತಾರೆ. ನಾನು ನೋಡಿ ಬಿಕಾರಿ ಥರ ಓಡಾಡ್ಕೊ ಬರ್ತಾ ಇದ್ದೀನಿ. ನೀವು ಅವ್ರಿಗೆ ಬಂದು ನನ್ನ ಹತ್ರ ಮಾತಾಡ್ತಾ ಇದ್ರೆ ಅವ್ರು ಬಂದು ಮಾತಾಡ್ತಾರಾ? ಯಾರು ಓಟ್ ಹಾಕರು ಒಂದು ಅವ್ರಿಗೆ ಏನಾದ್ರು ಮಹಾರಾಜರು ಮರ್ಯಾದೆ ಐತೆ, ಹಾಕಬೇಕು, ಹಾಕೋಣ. ಅದು ಮರ್ಯಾದೆ, ಮಾನವೀಯತೆ. ನಮ್ಮ ಮೈಸೂರು ಘನತೆ ಉಳಿಬೇಕು, ಮರ್ಯಾದೆ ಉಳಿಬೇಕು, ಅದು ಬೇರೆ ವಿಷಯ ಬೇಡ ನಮಗೆ. ಬಟ್ ಮಹಾರಾಜರಿಗೆ ಒಂದು ಮರ್ಯಾದೆ ಐತೆ, ಆ ಮರ್ಯಾದೆ ಮಾಡೋಣ, ಅದು ಮುಖ್ಯ.
ಅದರಿಂದ.
ಅದರಿಂದ ಅದಕ್ಕೊಂದು ರೀಸನಬಲ್ ಇದೆ.
ಹಾಂ, ತಮ್ಮ ಹೆಸರು ಸರ್?
ನಾವು ವ್ಯಕ್ತಿ ನೋಡ್ತಾ ಇದ್ದೀವಿ ಹೊರತು ಪಕ್ಷ ನೋಡ್ತಾ ಇಲ್ಲ.
ಹಾಂ, ಹೌದು, ಮೈಸೂರು.
ನನ್ನ ಹೆಸರು ಪರಮೇಶ್ ಅಂತ, ಮೈಸೂರೇ, ಲೋಕಲ್ ಮೈಸೂರೇ ನಾನು.
Thank you.
Thank you.
ಸಾಮಾನ್ಯ ವ್ಯಕ್ತಿ ಅಂತ ಹೇಳಿದ್ರೆ ನನಗೆ ಮೋದಿ ಸಾರ್ ಖುಷಿ.
ಹ್ಞೂ, ಹೇಗೆ ಅವರು, ಯಾಕೆ ಡಿಫ್ರೆಂಟು?
ಅವರು ಮಾಡಿದ ಕೆಲಸಗಳು, ಅವರು ಮಾಡಿದ ಜನಸಂಪರ್ಕ, ಇದು ಜನಗಳ ಜೊತೆ ಹೋಗಿ ಮಾತಾಡೋದು, ಬರೋದು.
ಹ್ಞೂ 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 ಹ್ಞೂ
ನಾನು ಲಾಸ್ಟ್ ಟೈಮ್ ಅವರು ಮೈಸೂರು ಬಂದಾಗ ಹೋಗಿ ನೋಡಿದ್ದೀನಿ, ಮಂಡಿಯಲ್ಲಿ ಇದ್ಕೊಂಡು ನಮಸ್ಕಾರ ಮಾಡಿದ್ದೀನಿ.
ಹೌದು. ಈಗ ಮೊನ್ನೆ ತಾನೇ ಈ ಮಹಿಳಾ ದಿನಾಚರಣೆ, ಮಹಿಳೆಯರಿಗೆ ಬಂದು ಅವ್ರ ಕಾಲಿಗೆ ಬಿದ್ದರು, ಇವರು ಅವ್ರ ಕಾಲಿಗೆ ಬಿದ್ದರು. ಈ ಮೊನ್ನೆ ನಿನ್ನೆ ಆಯ್ತಲ್ಲ ನೋಡಿ.
ಹೌದು ಹೌದು ಹೌದು, ನೋಡಿದೆ ನೋಡಿದೆ ನೋಡಿದೆ.
ಅದು ಸಂಸ್ಕೃತಿ ಎಲ್ಲರಿಗೂ ಬರಲ್ಲ, ಅದು ಅವ್ರ ಹತ್ರ ಕಲಿಬೇಕು ನಾವು. ಈಗ ಬೇರೆ ಡೆವಲಪ್ಮೆಂಟ್ ವಿಚಾರದಲ್ಲಿ ಹೇಗೆ ಮೆಚ್ಕೋತೀರ ಅವ್ರು?
ಡೆವಲಪ್ಮೆಂಟ್ ಆಲ್ ಇಂಡಿಯಾದಲ್ಲೇ ತುಂಬ ಡೆವಲಪ್ಮೆಂಟ್ ಇದೆ. ರೈಲ್ವೆ ಆಗಲಿ, ಬಸ್ ಸರ್ವಿಸ್ ಆಗಲಿ, ಎಲ್ಲದಕ್ಕೂ ತುಂಬ ಡೆವಲಪ್ ಇದೆ.
ಹ್ಞೂ
ಮನಿ ವ್ಯಾಲ್ಯೂಯೇಷನ್ ಆಗಲಿ, ಮನಿ ವ್ಯಾಲ್ಯೂಯೇಷನ್ ಅವರು ಹಿಡಿದು ನಿಲ್ಲಿಸಿದ್ದು.
ಹ್ಞೂ
ಅವರು ಇವಾಗ ಒಂದು 7 ವರ್ಷದಿಂದ ಮನಿ ವ್ಯಾಲ್ಯೂಯೇಷನ್ ಹಿಡಿದು ನಿಲ್ಲಿಸಿದ್ದು. ಯೂರೋಗೂ ಡಾಲರ್ಗೂ ಹಿಡಿದು ನಿಲ್ಲಿಸಿದ್ದು.
ಹಾಂ, ನಿಜ.
ಅದೇ ಮೇಯ್ನ್ ವಿಷಯ.
ಸ್ವಲ್ಪ ಸ್ಟೆಬಿಲಿಟಿ ಬಂದಿದೆ.
ಹಾಂ, ಸೆಕ್ಯೂರಿಟಿ ಬಂದಿದೆ.
ಹಾಂ, ತುಂಬ ಏರಿಕೆ ಆಗ್ತಾ ಇತ್ತು.
ನಾನೊಂದು ಎಕ್ಸ್ ಗಲ್ಫ್ ನಾನು.
ಹ್ಞೂ ಹ್ಞೂ ಈಗ ಸ್ವಲ್ಪ ರಾಮ ಮಂದಿರ ಕಟ್ಟಿದ ಮೇಲೆ ಸ್ವಲ್ಪ ಹಣದುಬ್ಬರ ಇಳೀತು.
ಇನ್ನೂ ಮಾಡಿದ್ವಿ, ಇನ್ನೂ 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 ಡೆವಲಪ್ ಆಗಿದೆ ನಮ್ಮದು.
ಹೌದೌದು. ಹ್ಞೂ ಹ್ಞೂ
ಹೋಗ್ಬೇಕು. ನಾನು ನಮ್ಮ ಫ್ರೆಂಡೆಲ್ಲ ನಾನು ಹೇಳಿದ್ರು, ನಾವು ಮೈಸೂರು ಟು ಅಯೋಧ್ಯ
ಹಾಂ, ಅಯೋಧ್ಯ ಅಯೋಧ್ಯ. ಹಾಂ ಹಾಂ ಹಾಂ
ಹೋಗ್ತೀವಿ ನಾವು ಹುಡುಗರು, ನಾವು ಒಂದು 10 ಜನ. ನಾನು ಹುಡುಗ ಅಲ್ಲ, ಹುಡುಗರ ಜೊತೆ ನಾನು ಹೋಗೋದು.
ಹಾಂ ಹಾಂ ಇಲ್ಲ, ಇರಲಿ.
ಹ್ಞೂ
ಹಾಂ, ಮೋದಿ ಅಂತವ್ರೆ ಹುಡುಗರಂಗೆ ಓಡಾಡ್ತಾವ್ರೆ, ಕೆಲಸ ಮಾಡ್ತಾರೆ. ಹಾಂ, ಮೋದಿಗೆ 73 ಅಲ್ಲ, 73.
73, ನನಗೆ 57 ಅಷ್ಟೇ.
ಹಾಂ, ಮತ್ತೆ ಅದನ್ನೇ ಹೇಳೋದು. ಈಗ 73 ವರ್ಷದವರು ಅವ್ರಿಗೆ ಇನ್ನೂ 20 ವರ್ಷ ಕೊಟ್ಟರು ನಾನು ಕೆಲಸ ಮಾಡ್ತೀನಿ ಅನ್ನೋ ತಾಕತ್ತಿದೆ ಅವ್ರಿಗೆ.
ಖಂಡಿತ ಆ ಮನೋಭಾವನೆ ಅವರಿಗಿರೋದು, ಆ ಮನೋಭಾವನೆ ಅವರಿಗಿರೋದು
ಹೌದೌದು. ಹಾಂ ಹಾಂ, ಅವ್ರನ್ನ ನೋಡಿ ಯುವಕರು ನಾಚ್ಕೋಬೇಕೀಗ.
ಖಂಡಿತವಾಗಿಯೂ ಖಂಡಿತವಾಗಿಯೂ. ಯಾಕೆಂದರೆ ಹುಡುಗರು ಬೆಳಿಗ್ಗೆ ಏಳೋದು 8 ಗಂಟೆಗೆ, ಅವ್ರು 4:30 ಗಂಟೆಗೆ ಹೇಳ್ತಾರೆ ಅವರು.
ಹೌದು, 4:30 ಗಂಟೆಗೆ ರಾತ್ರಿ ಮಲಗೋದು.
ನಾನು 12 ಗಂಟೆ ಮೇಲೆ ಇರ್ಬೋದು.
ಹಾಂ, ಹೌದು, ನಿಜ.
ಹ್ಞೂ ಹ್ಞೂ ಹಾಂ ಹೌದು, ನಿದ್ರೆ ಮಾಡೋದು ಕಮ್ಮಿ.
ಅವರು ಕೆಲಸ ಮಾಡೋದೇ ಜಾಸ್ತಿ. ಹೌದು, ನಿದ್ರೆ ಮಾಡೋದು.
ಹೌದು,
ಹಾಂ, ಅವರು ಬೇರೆ ಅನಾವಶ್ಯಕವಾಗಿ ಟೈಮ್ಗಳನ್ನ ಈಗ ರಾಮ ಮಂದಿರ.
ಟೈಮ್ ವೇಸ್ಟ್ ಮಾಡ್ತಾಯಿಲ್ಲ. ಇರೋದೇ ಟೈಮು, ಇರೋದೇ ಟೈಮ್.
ಹಾಂ,
ಇವತ್ತು ಎಲ್ಲೋ ಎಲ್ಲೋ ಇವಾಗ ಜಸ್ಟ್ ಎಲ್ಲೋ ಓದಲ್ಲ ಟೈಮ್ ಒಂದು ಏನೋ ಒಂದು ಎಲ್ಲೋ ಓದೆ ಇವಾಗ.
ಹ್ಞೂ ಹ್ಞೂ
ನಿದ್ರೆ ಮಾಡೋ ಟೈಮಿನ ಎಷ್ಟು ಎಲ್ಲೋ ಕನ್ನಡ ಪೇಪರ್ಲ್ಲ ಕನ್ನಡ ಪೇಪರೆಲ್ಲ ಓದಪ್ಪ ಇವಾಗ.
ಹಾಂ, ಅವರು ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಈಗ ಅದರಿಂದ ವೋಟಿಂಗ್ ಏನಾದರೂ ವ್ಯತ್ಯಾಸ ಆಗುತ್ತೆ?
ಹಾಂ ಹೇಳಿ. ಹ್ಞೂ ಅದ್ರಲ್ಲಿ ವೋಟಿಂಗ್ ಏನು, ವೋಟ್ನಲ್ಲಿ ವಿಷಯನೇ ಇಲ್ಲ. ಅದು ಅದು ವರ್ಲ್ಡಲ್ಲೇ ಫೇಮಸ್ ಮಾತ್ರ.
ಹ್ಮ್
ವರ್ಲ್ಡಲ್ಲೇ ರಾಮ ಮಂದಿರ ಉದ್ಘಾಟನೆ ಆದಮೇಲೆ ನಮ್ಮ ತಿರುಪತಿ ಥರನೇ ಅದಕ್ಕಿಂತ ಜಾಸ್ತಿನೇ ಇದಾಯ್ತದೆ.
ಹ್ಮ್ ಹ್ಮ್ ಹೌದು. ಈಗ ಸ್ವಲ್ಪ ತಿರುಪತಿಗೆ ಹೋಗೋ ಜನ ಇತ್ಲಾಗ ಟರ್ನ್ ಆಗಿಬಿಡ್ತಾರೆ.
ಇದು ಖಂಡಿತವಾಗಿ ವರ್ಲ್ಡಿಂದ ಜನ ಬರ್ತಾರೆ.
ಹಾಂ ಹಾಂ, ಹೌದು. ಹ್ಮ್
ಇದೇ ಲಾಸ್ಟ್ ಟೈಮ್ ಇನ್ನೂ ಇವರು ಮೋದಿ ಸರ್ ಹೇಳಿದ್ದಾರೆ ಶಬರಿಮಲೆಗೆ ಹೋಗ್ತೀನಿ ಅಂತ ಹೇಳು. ಶಬರಿಮಲೆಗೆ ಹೋದರೆ ಅದಕ್ಕಿಂತ ಜಾಸ್ತಿ ಶಬರಿಮಲೆ ಇನ್ನೂ ಫೇಮಸ್ ಆಗ್ಬಿಡುತ್ತೆ. ಶಬರಿಮಲೆ ಎಲ್ಲ
ಹೌದು. <laughs> ಶಬರಿಮಲೆ ಈಗ ಆಲ್ರೆಡಿ ಫೇಮಸ್ ಇದೆ, ಅದನ್ನ ಸ್ವಲ್ಪ ಡೆವಲಪ್ ಮಾಡಿಬಿಟ್ರೆ.
ಆಲ್ರೆಡಿ ಫೇಮಸ್ಸು. ಅದೇ ಅಲ್ಲಲ್ಲ, ಮೋದಿ ಸರ್ ಕಾಲು ಮಡಗಿದ್ರೆ
ಹಾಂ, ಅದು ನಿಜಾನೇ. <laughs> ಅವ್ರೊಂಥರ ಅಡ್ವರ್ಟೈಸ್ಮೆಂಟ್ ಅಂಬಾಸಿಡರ್ ಇದ್ದಂಗೆ. <laughs>
Done sir, okay sir.
ಈಗ ರಕ್ಷಣಾ ವ್ಯವಸ್ಥೆಯಲ್ಲೆಲ್ಲ ಈಗ ಮೋದಿ ಅವ್ರು ಬಂದ ಮೇಲೆ ಈ ಕಳೆದ 70 ವರ್ಷದಿಂದ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ದಾರೆ, ಏನಾದ್ರು ಬದಲಾವಣೆ ಆಗಿದೆ?
ಬದಲಾವಿದೆ ಸರ್, ಬದಲಾವಣೆ ಇದೆ. ಯಾಕಂತ ಹೇಳಿದ್ರೆ ಇವಾಗ ಒಂದು ಪೊಲೀಸ್ನವನೇ ಒಂದು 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 ಈ ಊರಲ್ಲಿ ಒಂದು ಪೊಲೀಸ್ನವನು ಇದ್ದಿದ್ರೆ ಮಾತ್ರ ಕಳ್ಳನಿಗೆ ಹೆದರಿಕೆ ಇರೋದು
ಹ್ಮ್
ಅಲ್ವಾ? ಅಷ್ಟೇ ಸಿಂಪಲಾಗಿ ಹೇಳೋದು ನಾನು, ನನಗೆ ಅಷ್ಟೇ ಜಾಸ್ತಿ ಎಲ್ಲ ಹೇಳಕ್ಕೆ ಬರೋಕ್ಕಿಲ್ಲ.
ಹ್ಮ್ ರಕ್ಷಣಾ ವ್ಯವಸ್ಥೆ ಅಂದ್ರೆ ಈಗ ಸೈನಿಕರಿಗೆಲ್ಲ ಅವ್ರಿಗೆ, ಅವ್ರು ಚೆನ್ನಾಗಿದ್ರೆ.
ಅದೇ ಹೇಳಿದ್ದು. ಹ್ಞೂ ಹ್ಞೂ ಹೌದು ಹೌದು.
ಹ್ಮ್
ಇದು ಕಾಶ್ಮೀರಲ್ಲಿ 370 ತೆಗೆದಾಕ್ಬಿಟ್ರು.
ಹ್ಮ್
ಅದರಲ್ಲಿ ಅದು ಅದು ಮತ್ತು ಅವರು ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅದು ಸಬ್ಜೆಕ್ಟೇ ಅಲ್ಲ, ಅದು ನಮಗೆ ಬೇಕಿದ್ದು.
ಹ್ಮ್ ಈ ನೋಟ್ ಬ್ಯಾನ್ ಮಾಡೋದು ತೊಂದರೆ ಆಯ್ತಾ ಏನು?
ನೋಟ್ ಬ್ಯಾನ್ ಮಾಡಿದ್ದು ಸಾರ್ ಕಂತೆ ಗಟ್ಟಲೆ ಮಾಡಿದವನಿಗೆ ಮತ್ತೆ ತೊಂದರೆ ಆಯ್ತು ಅಷ್ಟೇ. ನಮ್ಮ ಹತ್ರ 100 ರೂಪಾಯಿ 500 ರೂಪಾಯಿ ಆಯಿತು, ನಮ್ಮ 200 ರೂಪಾಯಿ ಆಯಿತು ಅಷ್ಟೇ ನಮ್ಮದು. ನಾವು ಅದು ಎಣ್ಣೆ ಹೊಡೆದು ಮುಗಿಸ್ದೋ.
ಹ್ಮ್ ಹೌದು. ಅದು ಇರೋರು ಬ್ಲ್ಯಾಕ್ ಮನಿ ಇರೋರು.
ಇಲ್ಲಿ ಕಂತೆ ಕಂತೆ ಮಡಗಿದವರು ಲಾಸ್ಟ್ ಫ್ಲೈಗುಡ್ ಫ್ಯಾಕ್ಟ್ರಿಗೆ ಕೊಟ್ಟರು.
ಹ್ಮ್
ಫ್ಲೈಗುಡ್ ಫ್ಯಾಕ್ಟ್ರಿಗೆ, ಕೇರಳದಲ್ಲಿ ಫ್ಲೈಗುಡ್ ಫ್ಯಾಕ್ಟ್ರಿಗೆ ಪೇಪರಿಗೆ ಬದಲಾಗಿ ನೋಟ್ರ ಫ್ಲೈಗುಡ್ ಫ್ಯಾಕ್ಟ್ರಿ ಇದಾಕ್ಬಿಟ್ರು.
ಹ್ಮ್ ಹ್ಮ್ ಈ ಗ್ಯಾರಂಟಿಗಳು ಬಂದ್ವಲ್ಲ ಸರ್ ಕರ್ನಾಟಕದಲ್ಲಿ?
ಅದು ಬರೀ ಸುಳ್ಳು.
ಹಾಂ,
ಕರ್ನಾಟಕದಲ್ಲಿ ಗ್ಯಾರಂಟಿ ಬಂದರೆ ಸರ್ ಸ್ಟೇಟಿಂದಾನೆ ಸೆಂಟ್ರಿಂದಾನೇ ಕೊಡಬೇಕು.
ಅಲ್ಲ, ಈ ಸ್ಟೇಟ್ ಅವ್ರು ಕೊಟ್ಟಿದ್ದಾರೆ, ಸ್ಟೇಟ್ ಅವ್ರು ಕೊಟ್ಟಿದ್ದಾರಲ್ಲ.
ಸ್ಟೇಟ್ ಅವರು ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟರೆ ಅಂತ ಹೇಳಿದ್ರೆ ಇದರ ಇವಾಗ ನಾವು ಬಜೆಟ್ ಮಾಡಬೇಕಾದ್ರೆ ದುಡ್ಡು ಬರಬೇಕಾದ್ರೆ ಕರ್ನಾಟಕ ಗೌರ್ಮೆಂಟಿಂದ ಎಷ್ಟು ದುಡ್ಡಿದೆ ಅಲ್ಲಿ?
ಹಾಂ
ಎರಡು ಸೆಂಟ್ರಿಂದಾನೇ ಬರಬೇಕು.
ಹ್ಮ್ ಅಲ್ಲ, ಸ್ಟೇಟ್ ಅವ್ರದ್ದು ಒಂದಷ್ಟು ಇರುತ್ತೆ ಟ್ಯಾಕ್ಸ್.
ನೀವು ಸ್ಟೇಟ್ ಒಂದಷ್ಟು ಇರ್ತದೆ, ಅದೇ ನೀವು ಇಷ್ಟು ನಾನು 100 50 ಕೊಡೋಕ್ಕಾಗ ನೀವು 100 ಕೊಡ್ತೀನಿ ಅಂತ ಹೇಳಿದ್ರೆ ನಾವು 100 ಎಲ್ಲಿಂದ ತಂದು ಕೊಡಲಿ ನಿಮಗೆ?
ಹ್ಮ್ ನೀವು ಆಶ್ವಾಸನೆ ಕೊಟ್ಟು ಬೇರೆಯವ್ರನ್ನ ಕೇಳ್ಬಿಟ್ರಿ.
ನೀವು ಬೇರೆಯವ್ರನ್ನ ಕೇಳಬೇಕಾಯ್ತದೆ.
ಹಾಂ
ಅದಕ್ಕೆ ನೀವು ನಾನು ಆಶ್ವಾಸನೆ ಕೊಟ್ಬಿಡು, ನೀವು ಬೇರೆಯವ್ರನ್ನ ಕೇಳಬೇಕಾಯ್ತದೆ. ಅದೇಕಪ್ಪ ನೀವು ಕೊಡಬೇಡಿ, ನೀವು 10 ರೂಪಾಯಿ ಕೊಡೋಕೆ ಅದು ಕೊಡಿ, 10 ರೂಪಾಯಿ ಆಶ್ವಾಸನೆ ಕೊಡಿ, ಅಲ್ಲಿ ನಿಲ್ಲಿಸಿ ಅಲ್ಲಿ.
ಹ್ಮ್ ಆಯ್ತು.